ನಮಸ್ಕಾರ ಸರ್.
ಹೇಳಿ ಸರ್.
ನಾವೀಗ ಮೈಸೂರು ಹತ್ರ ಸಿದ್ದಿಕರ್ ಅನ್ನೋರ ಶುಂಠಿ ಜಮೀನಲ್ಲಿದ್ದೀವಿ. ನನ್ನ ಹೆಸರು Ramesh Krishna ಅಂತ. ಸರ್ ನಮಸ್ತೆ, ಸ್ವಲ್ಪ ಜೋರ ಮಾತಾಡಿ.
ಸರ್ ಹೇಳಿ ಸರ್.
ಈಗ ನೀವು ಈ ಶುಂಠಿಗೆ ಎಷ್ಟು ದಿನ ಆಯಿತು ವಯಸ್ಸು?
ಸರ್, ಈ ಶುಂಠಿಗೆ 4 ತಿಂಗಳಾಯಿತು.
4 ತಿಂಗಳಾಗಿದೆ.
ಓಕೆ
ಈಗ ಈ ಒಂದು ಶುಂಠಿಗೆ ಮೇಜರ್ ಯಾವ ಟೆಕ್ನಾಲಜಿನ ಬಳಕೆ ಮಾಡಿದ್ದೀರಾ?
ಸರ್, ನಾನು ಫಸ್ಟಿಂದ ಬೇರೆ ಕಂಪ್ನಿದು ಯೂಸ್ ಮಾಡಿದೆ, ನನಗೆ ಯಾವುದೂ ರಿಸಲ್ಟ್ ಬರಲಿಲ್ಲ.
ಹ್ಞೂ ಓಕೆ
ಮತ್ತೆ 2 ತಿಂಗಳಾದಮೇಲೆ ಫುಲ್ ಶುಂಠಿ ಫುಲ್ಲು ಹಾಳಾಗಿತ್ತು.
ಓಕೆ.
ಆವಾಗ ನಾನು ನೆಟ್ಟಲ್ಲಿ ನೋಡ್ಬಿಟ್ಟು ರಮೇಶ್ ಅವ್ರದ್ದು Green Planet ಅವ್ರದ್ದು Ramesh Krishna ಅವ್ರದ್ದು ವಿಡಿಯೋ ನೋಡಿದೆ.
ಹ್ಞೂ Ramesh Krishna YouTube channel. ಹಾಂ ಹ್ಞೂ ಹ್ಞೂ ಹ್ಞೂ
ಅವ್ರಿಗೆ ಕಾಲ್ ಮಾಡಿಬಿಟ್ಟು ನನಗೆ ಹಿಂಗೆ ಫುಲ್ಲು ನಾನು ಹೇಳಿದೆ, ವಿಡಿಯೋ ಕಳಿಸ್ಕೊಟ್ಟೆ, ಬೇಜಾರಾಯಿತು.
ತುಂಬ ಬೇಜಾರಾಗಿ ಮಾತಾಡಿದ್ರಿ. ಹ್ಞೂ ಹ್ಞೂ
ಮತ್ತು ಫೋಟೋಸ್ ಎಲ್ಲ ಕಳಿಸ್ಕೊಟ್ಟಿದ್ದೆ ನಾನು.
ಹ್ಞೂ
ಅವರು ಸೈಟಿಗೆ ವಿಸಿಟ್ ಮಾಡಿಬಿಟ್ಟು ಅವರು ಗ್ರೋ ಮತ್ತು ಪ್ರೀಮಿಯಂ ಮೈಕ್ರೋ ನೈಟ್ರೋ ಕಿಂಗ್ ಎಲ್ಲ ಕೊಟ್ಟರು.
ನೈಟ್ರೋ ಕಿಂಗು. ಹ್ಞೂ ಹ್ಞೂ
ಟ್ರೆಂಚಿಂಗ್ ಮಾಡಿದೆ. ಟ್ರೆಂಚಿಂಗ್ ಮಾಡಿದ ಮೇಲೆ ಒಂದು 15 ದಿವಸ ಆದಮೇಲೆ ಒಳ್ಳೆ ರಿಸಲ್ಟ್ ಸಿಕ್ತು ನನಗೆ.
ಹ್ಞೂ ಹ್ಞೂ ಹ್ಞೂ
ಮತ್ತು ಇನ್ನೊಂದು 15 ದಿವಸ ಬಿಟ್ಟು ತಿರ್ಗಾ ನಾನು ಇನ್ನೊಂದು ಮಾಡಿದೆ, ಆವಾಗಲೂ ಒಳ್ಳೆ ರಿಸಲ್ಟ್ ಸಿಕ್ತು.
ಹ್ಞೂ ಹ್ಞೂ
ಇವಾಗ ನನ್ನ ಶುಂಠಿ ತುಂಬ ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ. ಸೊ ಡೇ 1ಇಂದ 60ದಿನದವರೆಗೂ ಶುಂಠಿ ಮೇಲೆ ಇದ್ದಿರಲಿಲ್ಲ.
ಇಲ್ಲ, ಎದ್ದಿರಲಿಲ್ಲ, ಬೇಜಾರಾಗಿದ್ದು ನಾನು ಹೌದೌದು, ಒಳ್ಳೆ ಒಳ್ಳೆ ನಂದೆಲ್ಲ ಫೈಲರ್ ಆಯಿತು ಅಂತ ಜ್ಞಾನ ಮಾಡಿದೆ.
ನೀವು ಬೇಜಾರಾಗಿತ್ತು ಶುಂಠಿ ಬಂದಾಗ ತುಂಬ ಜುಗುಪ್ಸಲ್ಲಿ ಮಾತಾಡ್ತಾ ಇದ್ರಿ, ಜ್ಞಾನ ಮಾಡಿದ್ರಿ.
ಮತ್ತು ಗ್ರೀನ್ ಪ್ಲಾನೆಟ್ ಅವ್ರದ್ದು ಯೂಸ್ ಮಾಡಿದೆ, ಅವ್ರದ್ದೇ ಯೂಸ್ ಮಾಡಿದೆ.
ಹಾಂ ಹ್ಞೂ
ಇವಾಗ ನನ್ನ ಶುಂಠಿ ಒಳ್ಳೆ ಒಳ್ಳೆ ನಾನು ಅಂದ್ಕೊಂಡಿದ್ದೆ ಒಂದು ಬೆಟರ್ ಆಗಿ ನನಗೆ ಸಿಕ್ಕಿದೆ ಇವಾಗ ಕೈಗೆ, ಚೆನ್ನಾಗಿ ಸಿಕ್ಕಿದೆ ನನಗೆ ಇವಾಗ.
ನೀವು ಅಂದ್ಕೊಂಡಿಗಿಂತ ಚೆನ್ನಾಗಿ ಶುಂಠಿ ಬಂದಿದೆ, ಈಗ ಚೆನ್ನಾಗಿ ಬಂದಿದೆ. ಸೊ ನಿಮ್ಮ ಸಹ ಅದು ಎಷ್ಟು ಮರಿಗಳು ಬಂದಿದೆ ಎಣಿಸ್ಬೋದಾ?
ಇದು ಮರಿಗಳಂದರೆ ಇವಾಗ 1 2 3 4 5 6 7 8 9 10 11 12 13 14 15 16 17 18 19 20 21 22 23 24 25 26 27 28 29 30, ಹೆಚ್ಚು ಕಮ್ಮಿ ಒಂದು 40 ಪಕ್ಕ ಎಲ್ಲ ಬಂದಿದೆ ಸರ್.
ಹ್ಞೂ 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 ಹ್ಞೂ
ಇವಾಗ 4 ತಿಂಗಳಾಗಿದ್ದು 40 ಪಕ್ಕ ಬಂದಿದೆ.
ಸೊ ಹಾಂ ಹ್ಞೂ
ಇನ್ನೂ ಕಮ್ಮಿ ಒಂದು 50 ತನಕ ಎಲ್ಲ ಬರುತ್ತೆ, ಬಂದಿದೆ.
ಬಂದಿದೆ. ಈಗ ಇದಕ್ಕೆ 120 ದಿನ ಆಗಿದೆ.
ಹೌದಾ, 120 ದಿನ ಆಗಿದೆ.
ಈಗ ಇನ್ನೊಂದು ಸ್ಪ್ರೇ ಕೊಡಬೇಕಾಗತ್ತೆ.
ಇನ್ನೊಂದು ಸ್ಪ್ರೇ ಎಲ್ಲ ಕೊಡಬೇಕು.
ಸೊ ಒಟ್ಟಾರೆಯಾಗಿ ಶುಂಠಿ ಬೆಳೆಗಾರರಿಗೆ ಈಗ ನೀವು ಉತ್ಪನ್ನ ಈ ಟೆಕ್ನಾಲಜಿ ಬಳಕೆ ಮಾಡಿದರೆ ವಿತೌಟ್ ಕೆಮಿಕಲ್, ವಿತೌಟ್ ಪಾಯ್ಸನು, ಏನು ಸೇವ್ the mother ನಮ್ಮ ಅಭಿಯಾನ ಇದೆ.
ಹೌದೌದು
ಇವತ್ತು ಸಾವಿರಾರು ಕೋಟಿ ಕೆಮಿಕಲ್ ಮತ್ತು ಪಾಯ್ಸನ್ನ ಮಣ್ಣಿಗೆ ಹಾಕ್ತಾ ಇದ್ದಾರೆ. ಡೈರೆಕ್ಟ್ ಇಂಡೈರೆಕ್ಟ್ ನಾವು ನಮ್ಮ ದೇಹಕ್ಕೆ ಅದು ಸೇರ್ತಾ ಇದೆ.
ಹೌದೌದು. ಇಲ್ಲ, ನಾನು ಕೆಮಿಕಲ್ ಎಲ್ಲ ನಾನು Green Planet ಇದೆ ಇಷ್ಟುವರೆಗೆ.
Green Planet ಬಳಕೆ ಮಾಡಿದ್ದೀರಾ, ಬಟ್ ಜನರಲ್ ಆಗಿ ಹೇಳಬೇಕು ಅಂದ್ರೆ ಸಿಕ್ಕಾಪಟ್ಟೆ ಕೆಮಿಕಲ್ ಪಾಯ್ಸನ್ ಬಳಕೆ ಮಾಡ್ತಾ ಇದ್ದಾರೆ.
ಹಾಂ, ಅದೇ ಅದೇ,
ನೀವು ಸ್ಪ್ರೇ ಮಾಡುವಾಗೂ ತುಂಬಾ ಅಲರ್ಜಿ ಆಗುತ್ತೆ ಕೆಮಿಕಲ್ ಮತ್ತು ಪಾಯ್ಸನ್ ಇಂದ.
ಹೌದೌದು ಹೌದು, ಅದೇ ಅದೇ.
ಸೊ ಈ ಜೈವಿಕ ಉತ್ಪನ್ನಗಳನ್ನ ನೀವು ಬಳಕೆ ಮಾಡಿ ಖುಷಿ ಇದೆಯಾ?
ಹಾಂ, ಭಾಳ ಖುಷಿಯಾಗಿದೆ ನನಗೆ, ಇನ್ನೂ ಭಾಳ ತೃಪ್ತಿಯಾಗಿದೆ ನನಗೆ.
ಆತ್ಮತೃಪ್ತಿ ಇದೆ. ನೀವು ತುಂಬಾ ಜನಕ್ಕೆ ಆಲ್ರೆಡಿ ಹೇಳಿದ್ದೀರಾ, ನಿಮ್ಮ ಫ್ರೆಂಡ್ ವಿರಾಜಪೇಟೆಲ್ಲ ಬಳಕೆ ಮಾಡ್ತಾ ಇದ್ದಾರೆ, ಕುಶಾಲನಗರ.
ಹಾಂ, ನನ್ನ ಫ್ರೆಂಡ್ಗಳಿಂದ ಎಲ್ಲ ನನ್ನ ನಂಬರ್ ಕೊಟ್ಟುಬಿಟ್ಟು ನಿಮಗೇನೆ ಕಾಲ್ ಮಾಡಿದ್ದಾರೆ, ಅವರು ಯೂಸ್ ಮಾಡ್ತಾ ಇದ್ದಾರೆ ಇವಾಗ, ಅವ್ರದ್ದು ಚೆನ್ನಾಗಿದೆ ಇವಾಗ.
ಹಾಂ ಓಕೆ ಓಕೆ ಓಕೆ. ಒಟ್ಟಾರೆಯಾಗಿ ಈಗ ನೀವೇನು ಈ ಭಾಗದಲ್ಲಿ ಶುಂಠಿ ಬೆಳೀತಾ ಇದ್ದಾರೆ, ಮೈಸೂರು ಡಿಸ್ಟಿಕ್ಕಲ್ಲಿ ಯಥೇಚ್ಛವಾಗಿ ಶುಂಠಿ ಬೆಳೀತಾರೆ.
ಅವ್ರಿಗೆ ಒಂದೇ ಪದದ ಹೇಳ್ಬೇಕಂದ್ರೆ ನೀವು ಈ ಟೆಕ್ನಾಲಜಿ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಅದೇ ಸರ್, ನೀವು ಶುಂಠಿ ಹಾಕೋದಾದ್ರೆ ನೀವು ಒಂದು ವರ್ಷ ಟ್ರೈ ಮಾಡಿ, Green Planet ಅವ್ರದ್ದು ಮೆಡಿಸಿನ್ ಎಲ್ಲ ಟ್ರೈ ಮಾಡಿ, ಭಾಳ ಚೆನ್ನಾಗಿದೆ, ಒಳ್ಳೆ ರಿಸಲ್ಟ್ ಇದೆ.
ಹ್ಞೂ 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 ಓಕೆ, ನೀವು ಪ್ರಾಕ್ಟಿಕಲ್ ಬಳಕೆ ಮಾಡಿದ್ದೀರಾ. ಇದ್ರ ಬಿಫೋರ್ ನೀವು ಡೌಟ್ ಇತ್ತು, ಪ್ರಾಡಕ್ಟ್ ರಿಸಲ್ಟ್ ಇದೆ ಅಂತ ಡೌಟ್ ಇತ್ತು.
ಹಾಂ, ನನಗೆ ಭಾಳ ಡೌಟ್ ಇತ್ತು, ಭಾಳ ಡೌಟ್ ಇತ್ತು.
ಸೊ ಇದಾದಮೇಲೆ ಬಳಕೆ ಮಾಡಾದ್ಮೇಲೆ ನಿಮಗೆ ಆ ಡೌಟ್ ಕ್ಲಿಯರ್ ಆಯಿತು.
ಆ ಡೌಟ್ ಕ್ಲಿಯರ್ ಆಯಿತು. ಆ 10 ಡೇಸ್ ಆದಮೇಲೆ ನನಗೆ ಒಳ್ಳೆ ರಿಸಲ್ಟ್ ಸಿಕ್ತು.
ಹಾಂ, ತುಂಬ ಧನ್ಯವಾದಗಳು. ಸ್ಟಾರ್ಟಿಂಗ್ ನಾನು ನಿಮ್ಮ ಜಮೀನಿಗೆ ಬಂದಾಗ ನನಗೂ ಕೂಡ ತುಂಬ ಡೌಟ್ ಇತ್ತು, ಇದೇನು ಈ ಥರ ಇದೆ ಅಂತ. ಸೊ ನಾನು ತುಂಬ ಗ್ರಾಶಾಗೆ ನಿಮ್ಗೆ ಕಮ್ಯುನಿಕೇಟ್ ಮಾಡಿದೆ, ಇಷ್ಟಿಂದಕ್ಕೆ ಏನು ಮಾಡ್ತಾ ಇದ್ದೀರಾ ಹಾಗೆ ಹೇಗೆ ಅಂತ.
ಹೌದಾ? ಹೌದೌದು,
ಸೊ ತುಂಬ ಧನ್ಯವಾದಗಳು. ನಮ್ಮ ಅಭಿಯಾನದಲ್ಲಿ ಪಾಲ್ಗೊಂಡು ಈ ಪ್ರಾಡಕ್ಟ್ನ ಬಳಕೆ ಮಾಡಿ ನೀವು ರಿಸಲ್ಟ್ ತೆಗ್ದಿರೋದಕ್ಕೆ ತುಂಬ thanks.
Okay sir,
ನಿಮ್ಮ ಖುಷಿ ಇದೆ, ಆತ್ಮತೃಪ್ತಿ ಇದೆ ಅನ್ಕೋತೀನಿ.
ಭಾಳ ಕೃತಜ್ಞ.
ಹಾಗಾಗಿ ಅದಕ್ಕಿಂತ ಹೆಚ್ಚಿನಾಗ ನನಗೆ ಖುಷಿ ಇದೆ, ಯಾಕೆಂದರೆ ನೀವು ಖುಷಿ ಇದ್ರೇ ನನಗೆ ಖುಷಿ ಆಗೋದು.
ಹೌದು ಹೌದು ಹೌದು, ನಿಮ್ಮ ಧೈರ್ಯದಿಂದ ನನಗೆ Green Planet ಅವ್ರ ಮೆಡಿಸಿನ್ ತೆಗಿಬೋದು, ನಂಬಿಕೆ ಇದೆ.
ಸೊ ಹಾಗಾಗಿ thank you very ಮಚ್. ನಿಮ್ಮ ತೆಗಿಬೋದು, ಬಳಕೆ ಮಾಡ್ಬೋದು. ತುಂಬ ಧನ್ಯವಾದಗಳು.
ಹೌದು ಹೌದು, okay, thank you.
All the best. Thank you sir.